ನಮಸ್ತೆ ಎಲ್ಲರಿಗೂ ಶುಭೋದಯ. ನನ್ನ ಹೊಸ ಯೂಟ್ಯೂಬ್ ಚಾನಲಿಗೆ ಶುಭ ಹಾರೈಸಿದ ತಮ್ಮೆಲ್ಲರಿಗೂ ಧನ್ಯವಾದಗಳು. ಇನ್ನು ನನ್ನ ಬೆಳಗ್ಗೆ ಶುರುವಾಗೋದು ಹೀಗೆ, ನನ್ನ ಬರ್ಫಿ ಜೊತೆ. ಬರ್ಫಿ ಅಂದರೆ ನನ್ನ ಪೆಟ್, ಅವನು ನನ್ನ ಜೊತೆನೇ ಹೇಳ್ತಾನೆ. ಹೀಗೆ ಬೆಳಗ್ಗೆ ಅವನ ದಿನನಿತ್ಯದ ಕಾರ್ಯಕ್ರಮಗಳನ್ನು ಮುಗಿಸ್ ಮುಗಿಸ್ಕೊಂಡು ಬರಲಿಕ್ಕೆ ಅಂತ ನಾನು ಹೊರಗಡೆ ಕರ್ಕೊಂಡು ಹೋಗ್ತೀನಿ. ಇಲ್ಲೇ ನಮ್ಮ ಗದ್ದೆ ತೋಟನೂ ಮನೆ ಮುಂದೆ ಇರೋದ್ರಿಂದ ಒಂದು ಸಲ ಆ ತಂಪಾದ ಒಂದು ಫ್ರೆಶ್ ವಾತಾವರಣದಲ್ಲಿ ಓಡಾಡ್ಕೊಂಡು ಬಂದ ಹಾಗೂ ಆಗತ್ತೆ. ಸೊ ಇವನನ್ನು ಕರ್ಕೊಂಡು ಹೋಗಿ ಒಂದು ಸ್ವಲ್ಪ ಹೊತ್ತು ಆ ವ್ಯೂವನ್ನೆಲ್ಲ ನೋಡಿಕೊಂಡು ಹಾಗೆ ಮನೆಗೆ ಬರ್ತೀವಿ ಯೂಶ್ವಲಿ. ಹಾಗೆ ಬೆಳಗ್ಗೆ ಎದ್ದ ತಕ್ಷಣ ಒಂದು ಖಾಲಿ ಹೊಟ್ಟೆಯಲ್ಲಿ ಒಂದು ಗ್ಲಾಸ್ ಜೀರಿಗೆ ನೀರು ಕುಡಿಯೋದು ದಿನನಿತ್ಯದ ನನ್ನ ಅಭ್ಯಾಸ. ಅದರಿಂದ ಒಂದು ಡಿಟಾಕ್ಸ್ ಡ್ರಿಂಕ್ ಥರನೂ ವರ್ಕ್ ಆಗುತ್ತೆ, ಹಾಗೆ ಗ್ಯಾಸ್ಟ್ರಿಕ್ ಆ ಥರ ಪ್ರಾಬ್ಲಮ್ ಇದ್ರೂ ಅದಕ್ಕೆ ಒಂದು ಸೊಲ್ಯೂಷನ್ ಅಂತ ನನ್ನ ದಿನನಿತ್ಯದ ರೂಟೀನ್ ಇದು. ಹಾಗೆ ನಾನು ರಾತ್ರಿ ಸ್ವಲ್ಪ ಬಾದಾಮಿ ಮತ್ತು ಕಪ್ಪು ದ್ರಾಕ್ಷಿಯನ್ನು ನೆನೆ ಹಾಕಿರ್ತೇನೆ ಮನೆಯವರಿಗೆಲ್ಲರಿಗೋಸ್ಕರ ಅಂತ. ಅದನ್ನು ಸಿಪ್ಪೆ ತೆಗೆದು ಖಾಲಿ ಹೊಟ್ಟೆಲಿ, ನಾವು ಖಾಲಿ ಹೊಟ್ಟೆಲಿ ಅಂದರೆ ತಿಂಡಿ ತಿನ್ನೋಕ್ಕಿಂತ ಮುಂಚೆ ನಾವೆಲ್ಲರೂ ಒಂದು ನಾಲ್ಕು ನಾಲ್ಕನ್ನು ತಿಂತೀವಿ. ಇನ್ನು ನಾವು ಸಾಮಾನ್ಯವಾಗಿ ಬೆಳಗ್ಗೆ ತಿಂಡಿಗೆ ಅಂತ ದೋಸೆ ಮಾಡೋದೇ ಹೆಚ್ಚು ನಮ್ಮ ಮಲ ಮಲೆನಾಡು ಹಾಗೂ ಕರಾವಳಿ ಸೈಡು. ದೋಸೆ ಅಥವಾ ತೆಳ್ಳವು ಅಂತ. ತೆಳ್ಳವು ಅಂದರೆ ಅಕ್ಕಿಗೆ ಅಕ್ಕಿಯನ್ನು ನೆನೆಸಿ ಅದಕ್ಕೆ ನೆನೆಸಿದ ಸ್ವಲ್ಪ ಒಂದೆರಡು ಸ್ಪೂನ್ ಮೆಂತೆ, ಹಾಗೆ ಕಾಯಿ ತುರಿ ಮತ್ತು ಸ್ವಲ್ಪ ಅವಲಕ್ಕಿಯನ್ನು ಹಾಕಿ ಬೀಸಿಟ್ಕೊಳ್ತೀವಿ ಹಿಂದಿನ ದಿನ. ನೆಕ್ಸ್ಟ್ ಡೇ ಮಾರ್ನಿಂಗ್ ಈ ಥರ ತೆಳ್ಳಗೆ ಕೆಲವೊಬ್ಬರು ಬಾಳೆಯನ್ನು ಮಡಚಿ ಎರಿತಾರೆ, ಕೆಲವೊಬ್ಬರು ಈ ಥರ ಏನಾದರೂ ಪಿ ವಿ ಸಿ ಪೈಪನ್ನು ಕಟ್ ಮಾಡಿ ಇಟ್ಕೊಂಡಿರೋದು ಅದು ನಾನು. ಅದರಿಂದ ತೆಳ್ಳು ತೆಳ್ಳಗೆ ದೋಸೆಯನ್ನು ಗರ್ಗರಿಯಾಗಿ ಬರುತ್ತೆ ಅದು. ಯೂಶ್ವಲಿ ನಮ್ಮ ಮನೇಲಿ ಸುಮಾರಾಗಿ ಬೆಳಗ್ಗಿನ ತಿಂಡಿ ಈ ಥರ ತೆಳ್ಳವು ದೋಸೆನೇ ಹೆಚ್ಚು, ತುಂಬ ರುಚಿನೂ ಆಗಿರುತ್ತೆ ಹಾಗೆ ತೆಳ್ಳವು. ನಮ್ಮ ಮನೆಗೆ ಕೆಲಸಕ್ಕೆ ಬರೋರೊಬ್ಬರು ಅವ್ರ ಮನೆಯಲ್ಲಿ ಬೆಳೆದಂತಹ ಆರ್ಗ್ಯಾನಿಕ್ ತರಕಾರಿಗಳನ್ನು ಮೂಲಂಗಿ, ಬೆಂಡೆಕಾಯಿ ಹಾಗೆ ಬದನೆಕಾಯಿಯನ್ನು ತಂದುಕೊಟ್ಟಿದ್ರು. ಆ ಬದನೆಕಾಯಿಯನ್ನು ನಾವು ಈ ಥರ ಒಲೆಯಲ್ಲಿ ಸುಟ್ಟಿ ಎಣಬಜ್ಜಿ, ಬದನೆಕಾಯಿ ಎಣಬಜ್ಜಿ ಅಂತ ಮಾಡ್ತಾರೆ ನಮ್ಮ ಸೈಡು, ಅದನ್ನು ಹೇಗೆ ಮಾಡೋದಂತ ತೋರಿಸ್ತೀನಿ ಈಗ. ಕೆಂಡದಲ್ಲಿ ಒಂದು ಐದರಿಂದ ಹತ್ತು ನಿಮಿಷ ಹಾಕಿದ್ರೆ ಈ ಥರ ಆಗತ್ತೆ. ನೀವಿದನ್ನು ಗ್ಯಾಸ್ ಒಲೆಯಲ್ಲೂ ಮಾಡ್ಕೋಬಹುದು, ಹಾಗೆ ಕುಕ್ಕರ್ನಲ್ಲಿ ಸ್ಟೀಮ್ನಲ್ಲಿ ಕೂಡ ಬೇಯಿಸ್ಕೋಬಹುದು. ಆದರೆ ಕೆಂಡದಲ್ಲಿ ಈ ಥರ ಸುಟ್ಕೊಂಡ್ರೆ ಅದು ಅದೊಂಥರ ರುಚಿನೇ ಬೇರೆ ಇರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಅದನ್ನು ಈ ಥರ ಮೇಲಿಂದ ಕಪ್ಪು ಏನಾಗ ಆಗಿರುತ್ತೆ ಅದನ್ನು ನೀಟಾಗಿ ಮೇಲಿನ ಸಿಪ್ಪೆಯನ್ನೆಲ್ಲ ತೆಕ್ಕೊಳ್ಬೇಕು. ಅದು ಕತ್ತಿದ್ದಲ್ಲ, ಬಟ್ ಮೇಲಿನ ಸಿಪ್ಪೆ ಮಾತ್ರ ಆ ಥರ ಕಪ್ಪಾಗಿ ಕಾಣುತ್ತೆ ನಮಗೆ ಕೆಂಡದಲ್ಲಿ ಹಾಕಿದ್ದಕ್ಕೆ.
ಹಾಗಾಗಿ ಒಳಗಡೆ ತಿರುಳನ್ನು ಹಾಗೆ ಇಟ್ಟು ಮೇಲ್ಗಡೆ ಸಿಪ್ಪೆ ಕಪ್ಪು ಭಾಗ ಏನಾಗಿರುತ್ತೋ ಅದನ್ನು ನೀವು ನೀಟಾಗಿ ಹೀಗೆ ಕೈಯಲ್ಲಿ ತಣದ ತಣದ ಮೇಲೆ ಹೀಗೆ ನೀರಲ್ಲಿ ನೀಟಾಗಿ ಕೈಯಲ್ಲಿ ಸಿಪ್ಪೆಯನ್ನು ತೆಕ್ಕೊಳ್ಬೇಕು. ಈ ಥರ ಕಾಣುತ್ತೆ ಸಿಪ್ಪೆ ತೆಗೆದ ನಂತರ. ಇದಕ್ಕೆ ನಾನು ಉಪಯೋಗಿಸ್ತಿರೋ ಸಾಮಗ್ರಿಗಳಂದರೆ ಹೆಚ್ಚಿದ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ, ಒಗ್ಗರಣೆ ಸೊಪ್ಪು, ಈಗಾಗಲೇ ತುರ್ ಫ್ರೆಶ್ ಆಗಿ ತುರಿದಿಟ್ಟಂತಹ ತೆಂಗಿನ ತುರಿ, ಹಾಗೆ ಆ ಬದನೆಕಾಯನ್ನು ನೀವು ಪೀಸ್ ಪೀಸ್ ಮಾಡಿ ಇಟ್ಕೊಳ್ಬೇಕು. ಇನ್ನು ಸ್ವಲ್ಪ ಕೊಬ್ಬರಿ ಎಣ್ಣೆನ ನಾನು ಯೂಸ್ ಮಾಡ್ತಾ ಇದ್ದೀನಿ ಇಲ್ಲಿ. ಕೊಬ್ಬರಿ ಎಣ್ಣೆ ಒಗ್ಗರಣೆಗೆ ಒಂದು ಅರ್ಧ ಸ್ಪೂನ್ ಸಾಸಿವೆ, ಅರ್ಧ ಸ್ಪೂನ್ ಉದ್ದಿನಬೇಳೆ, ಹಾಗೆ ಹಸಿಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ, ಒಗ್ಗರಣೆ ಸೊಪ್ಪು, ಹಾಗೆ ಒಂದು ಸ್ವಲ್ಪ ಒಂದು ಸ್ವಲ್ಪ ಇಂಗು ಅಥವಾ ಕೆಲವು ಕೆಲವೊಬ್ಬರು ಬೆಳ್ಳುಳ್ಳಿನೂ ಕೂಡ ಹಾಕ್ತಾರೆ. ನಾನಿಲ್ಲಿ ಇಂಗನ್ನು ತೊಗೊಂಡಿದ್ದೀನಿ. ಇಂಗನ್ನು ಹಾಕಿ ಫ್ರೈ ಮಾಡಿ ಗೊತ್ತಾಗತ್ತೆ ಉದ್ದಿನಬೇಳೆ ಎಲ್ಲ ಬ್ರೌನ್ ಕಲರ್ ಬಂದಮೇಲೆ ನಾವೇನೀಗ ಒಗ್ಗರಣೆಗೆ ಹಾಕ್ಕೊಂಡಿದ್ವಲ್ವ ಆ ಮಿಶ್ರಣವನ್ನು ನೀವು ಅಲ್ಲಿ ಸ್ವಲ್ಪ ಅರಿಶಿನ ಕೂಡ ನಾನಿಲ್ಲಿ ಹಾಕಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆ ಮಿಶ್ರಣವನ್ನು ನಾವು ಫ್ರೆಶ್ ಆಗಿ ತುರಿದಿರುವಂತಹ, ನಾನೊಂದು ಬೌಲಲ್ಲಿ ಇಟ್ಕೊಂಡಿದ್ದೀನಿ ತೆಂಗಿನ ತುರಿಯನ್ನು, ಅದಕ್ಕೆ ಅದಕ್ಕೆ ಹಾಕಬೇಕು. ಈಗ ಅದಕ್ಕೆ ಸ್ವಲ್ಪ ನಾನು ಇಲ್ಲಿ ಅಡುಗೆ ಉಪ್ಪನ್ನು ಹಾಕಿದ್ದೀನಿ. ನೀವು ಟೇಬಲ್ ಸಾಲ್ಟ್ ಅಥವಾ ನೀವು ಉಪಯೋಗಿಸುವಂತಹ ಉಪ್ಪನ್ನು ಹಾಕ್ಬೋದು. ಹಾಗೆ ಹೆಚ್ಚಿ ಹೆಚ್ಚಿಟ್ಕೊಂಡಂತಹ ಈರುಳ್ಳಿಯನ್ನು ಅದಕ್ಕೆ ಹಾಕಿ ಅದನ್ನು ಕೈಯಲ್ಲಾದರೂ ಮಿಕ್ಸ್ ಮಾಡಬಹುದು, ನಿಮಗೆ ಹೇಗೆ ಕಂಫರ್ಟ್ ಆಗುತ್ತೋ ಹಾಗೆ. ನಾನಿಲ್ಲಿ ಒಂದು ಸ್ಪೂನ್ ಹೆಲ್ಪಿಂದ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಅದು ಎಲ್ಲ ಮಿಕ್ಸ್ ಆಗಬೇಕು ಕರೆಕ್ಟಾಗಿ, ಅಂದರೆ ನಾವು ಒಗ್ಗರಣೆ ಮತ್ತು ಉಳ್ಳಾಗಡ್ಡೆ ಎಲ್ಲ. ಆ ಮಿಶ್ರಣಕ್ಕೆ ನಾವೇನು ಕಟ್ ಮಾಡ್ಕೊಂಡಿಟ್ಟಿದ್ವಲ್ವ ಬದನೆಕಾಯಿ ಕಟ್ ಮಾಡ್ಕೊಂಡಿರೋದು, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಅಂದರೆ ಲಾಸ್ಟಲ್ಲಿ ಲಿಂಬು ಹಿಂಡ್ಬಹುದು ಅಥವಾ ನೀವು ಮಿಕ್ಸ್ ಮಾಡೋಕ್ಕಿಂತ ಮುಂಚೆನೂ ಲಿಂಬೆ ರಸವನ್ನು ಒಂದು ಅರ್ಧ ಸ್ಪೂನಷ್ಟು ಲಿಂಬೆ ರಸವನ್ನು ಹಾಕಿ ಅದನ್ನು ಪೂರ್ತಿ ಸಮ ಪ್ರಮಾಣದಲ್ಲಿ ಎಲ್ಲ ಮಿಶ್ರಣ ಆಗಬೇಕು. ಈ ಥರ ಫುಲ್ ಮಿಕ್ಸ್ ಮಾಡಿ. ಈ ಥರ ಬದನೆಕಾಯಿ ಎಣಬಜ್ಜಿ ನಮ್ಮನೇಲಿ ಎಲ್ಲರಿಗೂ ತುಂಬಾ ಇಷ್ಟ, ಇಷ್ಟಪಟ್ಟು ತಿಂತಾರೆ. ಇದಕ್ಕೆ ಎಲ್ಲ ಬದನೆಕಾಯಿ ಬರೋದಿಲ್ಲ. ನಾನು ತೋರಿಸಿದ್ನಲ್ವ, ಸ್ವಲ್ಪ ಉದ್ದಿನ ಊರ ಕಡೆ ಬೆಳೆಯುವಂಥದ್ದು ಉದ್ದ ಬದನೆಕಾಯಿ ಆದರೆ ಈ ಥರ ಸುಟ್ಟಿ ಈ ಥರ ಮಾಡಬಹುದು. ರೆಡಿಯಾಗಿದೆ ನಮ್ಮ ಇಂದಿನ ಎಣ್ಗಾಯಿ ಬಜ್ಜಿ. ಅನ್ನದ ಜೊತೆ ತಿನ್ನೋದೊಂದೇ ಬಾಕಿ ಈಗ. ನಿಮಗೆಲ್ರಿಗೂ ಹೋಪ್ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ.
Buffy.
ಮಧ್ಯಾಹ್ನದ ಊಟನ ಮುಗಿಸಿ ಒಂದು ಎರಡು ಗಂಟೆ ಸುಮಾರಿಗೆ, ಒಂದೆರಡು ಗಂಟೆಯಿಂದ ಎರಡೂವರೆ ತನಕ ಒಂದು ಸಣ್ಣ ನಿದ್ರೆ ಮಾಡೋ ಅಭ್ಯಾಸ ನನಗೆ. ಹಾಗೆ ನನ್ನ ಜೊತೆ ಬರ್ಫಿನೂ ಇರ್ತಾನೆ ಎವ್ರಿಡೇ. ಒಂದು ಸಣ್ಣ ನಿದ್ರೆಯನ್ನು ಮುಗಿಸಿ ನಾನು ನನ್ನ ಟ್ಯೂಷನ್ ಕ್ಲಾಸಿಗೆ ಸ್ಟಡಿ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಸಂಜೆ ಆರರಿಂದ ಎಂಟು ಗಂಟೆ ತನಕ ನಾನು ಒಂದೆರಡು ಜನ ಮಕ್ಕಳಿಗೆ ಟ್ಯೂಷನ್ ಕ್ಲಾಸಸ್ಸನ್ನು ತಗೊಳ್ತೀನಿ. ಹೀಗೆ ಟೈಮ್ ಪಾಸಿನ ಸಲುವಾಗಿ ತಗೊಳ್ಳೋದು, ಅವರ ಟ್ಯೂಷನ್ ಸಲ್ ಕ್ಲಾಸ್ ಸಲುವಾಗಿ ಒಂದಿಷ್ಟು ನೋಟ್ಸನ್ನು ಮಾಡ್ಕೊಳ್ಳೋದು ಅಭ್ಯಾಸ. ಹಾಗೆ ಇಲ್ಲಿ ನಾನು ಆ ನೋಟ್ಸನ್ನು ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ.
ಇವತ್ತು ನಾನು ರೀಸೆಂಟಾಗಿ ನಾನು ರೀಸೆಂಟಾಗಿ ಆನ್ಲೈನ್ ಪರ್ಚೇಸ್ ಮಾಡಿರುವಂತಹ ಎರಡು ಹೋಮ್ ಡೆಕರ್ ಬಗ್ಗೆ ತೋರಿಸ್ತಾ ಇದ್ದೀನಿ. ಇದು ಬಂದು ಹ್ಯಾಂಗಿಂಗ್ಸು. ಈ ಈ ರೀತಿ ಇಲ್ಲಿ ವುಡನ್ ಬೇಸ್ ಇದೆ, ಹಾಗೆ ಈ ಥರ ಹ್ಯಾಂಗಿಂಗ್ಸ್ ಬರುತ್ತೆ. ಇದನ್ನು ಈ ಥರ ಆರ್ಟಿಫಿಷಿಯಲ್ ಫ್ಲವರ್ ಪಾಟ್ ಇದೆ, ಇದನ್ನು ಈ ಈ ರೀತಿ ನೀವು ಕ್ಯಾನಪಿಲೂ ಹಾಕ್ಬೋದು ಹ್ಯಾಂಗಿಂಗ್ ಆಗಿ, ಇಲ್ಲಾಂದರೆ ವಾಲಿಗೂ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಪೇರ್ ಬರುತ್ತೆ. ನಾನು ತರಿಸಿದ್ದು ಒಂದು ಜೋಡಿ, ಒಂದು ಪೇರಿಗೆ ಒನ್ ಸಿಕ್ಸ್ಟಿ ರುಪೀಸ್ ಅಷ್ಟೇ. ಹಾಗೆ ಇಲ್ಲಿ ಫ್ಲವರ್ ಪಾಟ್ ಇದೆ, ಆರ್ಟಿಫಿಷಿಯಲ್ ಫ್ಲವರ್ ಪಾಟ್. ಇದು ಕೂಡ ಪೇರ್ ತಗೊಂಡಿರೋದು. ಇದಕ್ಕೂ ಅಷ್ಟೇ ಜೊತೆಗೆ one sixty or one seventy rupees ಅಷ್ಟೇ. ನಾನು ಮೀಶೋದಿಂದ ತರಿಸಿದ್ದು ಇದು. ಸೊ ತುಂಬ ಕಡಿಮೆ ಬೆಲೆಗೆ ನನಗೆ ವರ್ತ್ ಅನ್ನಿಸ್ತು. ಯಾಕೆಂದರೆ ನೀವು ಅಂದರೆ ಚೆನ್ನಾಗೂ ಕಾಣುತ್ತೆ, ಹಾಲಲ್ಲಿ ಆರ್ ಕ್ಯಾನಪಿಲಿ, ಬಾಲ್ಕನಿ ಈ ಥರದಲ್ಲೆಲ್ಲ ಹಾಕ್ಬೋದು ಇದನ್ನು. ಸೊ ಶೇರ್ ಮಾಡಬೇಕು ಅನ್ನಿಸ್ತು ನನಗೆ, ಯಾಕೆಂದರೆ ವರ್ತ್ ಇದೆ, ತುಂಬ ಕಡಿಮೆ ಬೆಲೆಗೆ ಸಿ ಸಿಕ್ತಂಗಾಯಿತು ಇದು. ಸೊ ನಿಮಗೂ ಇಷ್ಟ ಆದರೆ ನಾನು ಮೀಶೋದಿಂದನೇ ತರಿಸಿದ್ದು ಎರಡನ್ನು. ಸೊ ನೀವು ತರಿಸ್ಬೋದು.
ಅಲ್ಲಿ ಒಂದು ಮೂರ್ನಾಲ್ಕು ದಿನ ಆದರೂ ಸಂಜೆ ವಾಕ್ ಹೋಗಿ ಬರೋದು ಒಂದು ರುಟೀನ್ ಇಟ್ಕೊಂಡಿದ್ದೀನಿ. ಹಾಗೆ ನಾನಿವತ್ತು ಅಲ್ಲೇ ನಮ್ಮ ಮನೆ ಹತ್ರನೇ ಒಂದು ಒಳ್ಳೆ ವ್ಯೂ ಕಾಣುತ್ತೆ. ಒಂದು ಹತ್ತರಿಂದ ಹದಿನೈದು ನಿಮಿಷ ಅಥವಾ ಒಂದು ಇಪ್ಪತ್ತು ನಿಮಿಷ ನಾನು ಅಲ್ಲಿ ವಾಕ್ ಮಾಡಿ ಬರ್ತೀನಿ. ವಾಕಿಂಗಿಂದ ತುಂಬ ಬೆನಿಫಿಟ್ಸ್ ಇದೆ. ಯಾಕೆಂದರೆ ನಾವು ಯಂಗ್ ಏಜಲ್ಲಿರುವಾಗ ಗೊತ್ತಾಗಲ್ಲ, ಆದರೆ ಯಂಗ್ ಏಜಿಂದನೇ ಒಂದು ವಾಕಿಂಗ್ ಅಥವಾ ಯೋಗ ಆ ಥರ ಒಂದು ರುಟೀನನ್ನು ನಾವು ಅಭ್ಯಾಸ ಮಾಡ್ಕೊಳ್ಳೋದ್ರಿಂದ ನಮಗೆ ಅದರಿಂದ ಸಾಕಷ್ಟು ಬೆನಿಫಿಟ್ಸ್ ಸಿಗತ್ತೆ. ಹೀಗೆ ವಾಕಿಂಗಲ್ಲಿ ಹೋದಾಗ ಈ ಥರ ನೇಚರ್, ಹಸಿರು ಪರಿಸರದ ನಡುವೆ ನಾವು ಒಂದು ಸ್ವಲ್ಪ ಹೊತ್ತು ಒಂದು ಮೀ ಟೈಮ್ ಅನ್ನೋದನ್ನು ಕೊಟ್ಕೊಂಡಾಗ ನಮ್ಮ ಮೈಂಡು ಮನಸ್ಸು ಎಲ್ಲ ರಿಲ್ಯಾಕ್ಸ್ ಆಗುತ್ತೆ. ಹೀಗೆ ನೀವು ಮನೇಲಿ ಇಡೀ ದಿನ ಇರೋರಾದರೆ ಸಂಜೆ ಒಂದು ಸಣ್ಣ ವಾಕ್ ಹೋಗಿ ಬನ್ನಿ. ಅದರ ಡಿಫ್ರೆನ್ಸ್ ನಿಮಗೆ ಗೊತ್ತಾಗತ್ತೆ, ಅದರ ಬೆನಿಫಿಟ್ಸ್ ನಿಮಗೆ ಗೊತ್ತಾಗತ್ತೆ. ಇದು ನಮ್ಮನೆ ಹತ್ತಿರ ಇರುವ ಪರಿಸರ. ಈ ಥರ ಕರಾವಳಿ ಜನ ಎಷ್ಟು ಲಕ್ಕಿ ಅಂತ ಅನಿಸುತ್ತೆ ಒಂದೊಂದು ಸಲ ಈ ಥರ ಒಂದು ಪರಿಸರದ ನಡುವೆ ಬದುಕಲಿಕ್ಕೆ.
A square minus B square is equal to A plus B into A minus B.
ಇನ್ನು ನನ್ನ ಟ್ಯೂಷನ್ನಿಗೆ ಬರುವಂತಹ ಎರಡು ಜನ ಮಕ್ಕಳು ಬಂದಿದ್ದಾರೆ. ನಾನವರಿಗೆ ಸುಮಾರಾಗಿ ಡೈಲಿ ಕ್ಲಾಸಸ್ ತಗೊಳ್ತೀನಿ.
So A ಅಂದರೆ ಇಲ್ಲಿ ಸೆವೆನ್ ಎಕ್ಸ್.
ಸಂಜೆ ಟ್ಯೂಷನ್ ಕ್ಲಾಸಸ್ ಮುಗಿಸಿ ಆಮೇಲೆ ರಾತ್ರಿ ಊಟಕ್ಕೆ ಅಂತ ಚಪಾತಿ ಹಾಗೆ ಪಲ್ಯವನ್ನು ಮಾಡಿದ್ದೆ.
ಇದಾಗಿತ್ತು ಇವತ್ತಿನ ನನ್ನ ಒಂದು ಸಿಂಪಲ್ ಡೇಯ ವ್ಲಾಗ್. ಹೋಪ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ. ಹಾಗೆ ಮನಸ್ಸಲ್ಲಿ ಏನೇ ಚಿಂತೆ ಇದ್ದರೂ ಅದನ್ನೆಲ್ಲ ಬದಿಗಿಟ್ಟು ಆರಾಮಾಗಿ ನಿದ್ದೆ ಮಾಡಿ. Good night.